ಆ ಯೂತ್ಸ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೆ ನಾವು ಡಾಲಿ ಧನಂಜಯ್ ಫಿಲಮ್ ಆ್ಯಕ್ಟರ್ನನ್ನು ಅಪ್ರೋಚ್ ಮಾಡಿದಾಗ ಅವರು ಭಾಳ ಸಂತೋಷದಿಂದ ಈ ಕಾರ್ಯಕ್ರಮ ಸಕ್ಸಸ್ ಆಗೋಕ್ಕೆ ನಾನು 100% ಇದು ಸಾಥ್ ಕೊಡ್ತೀನಿ. ಯಾಕೆಂದರೆ ಮೈಸೂರಿಗೆ ಅವ್ರಿಗೂ ತುಂಬ ದೊಡ್ಡ ನಂಟಿದೆ. ಆ ದೃಷ್ಟಿಯಿಂದ ಅವರು ಇವತ್ತು ಇದಕ್ಕೆ ಸಂತೋಷದಿಂದ ಒಪ್ಕೊಂಡ್ರು. ಅದಲ್ಲದೆ ನಮ್ಮ ಅರುಣ್ ಯೋಗಿರಾಜು, ನಮ್ಮ ಶಿಲ್ಪಿ, ಅವರು ಸಹಿತ ಭಾಳ ಖುಷಿಯಿಂದ ಒಪ್ಕೊಂಡ್ರು. ಮತ್ತು ವಿನಯ್ ಗುರೂಜಿ ಅವರು ಅವರ ಊರಿಂದ ಇದಕ್ಕೋಸ್ಕರ ಮೈಸೂರಿಗೆ ಬಂದು ಈ ಒಂದು ಸಮಾರಂಭಕ್ಕೆ ಆಶೀರ್ವಾದ ಮಾಡೋಕ್ಕೆ ಬರ್ತಾ ಇದ್ದಾರೆ. ಅಷ್ಟಲ್ಲದೆ ವಿವಿಧ ಆರ್ಗನೈಸೇಷನ್ಸ್ಗಳು, ರೋಟ್ರಿ, ಲಯನ್ಸು, ಲಿಯೋ, ನಮ್ಮ JSS pharmacy ಮತ್ತು JSS medical college, Sharada Vilas pharmacy, VR trust, ಹೀಗೆ ಆರ್ನಾಲ್ಡ್ ಜಿಮ್, ಹೀಗೆ ಸಾಕಷ್ಟು ಸಂಸ್ಥೆಗಳು ಸಹಿತ ಇದರಲ್ಲಿ ಕೈ ಜೋಡಿಸ್ತಾ ಇದ್ದಾರೆ. ಇದು ಒಂದು ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗ. ಡೇಟ್ ಇದು 7ನೇ ತಾರೀಕು ಭಾನುವಾರ ಬೆಳಿಗ್ಗೆ 8ರಿಂದ ಪ್ರಾರಂಭವಾಗಿ 9, 9:30 ಒಳಗಡೆ ನಾವು ಈ ಕಾರ್ಯಕ್ರಮ ಮುಗಿಸ್ತೀವಿ. ಇದು ಫಸ್ಟು ನಾವು ಇದು ಸಭೆಯನ್ನು ಉದ್ದೇಶಿಸಿ ನಮ್ಮ ಡಾಲಿ ಧನಂಜಯವರು, ವಿನಯ್ ಗುರೂಜಿಯವರು ಮತ್ತು ಡಾಕ್ಟರ್ಸ್ಗಳೆಲ್ಲ ಒಂದು ಸ್ಪೀಚ್ ಕೊಟ್ಬಿಟ್ಟು ಇದ್ರ ಬಗ್ಗೆ ಇಂಟ್ರೊಡಕ್ಷನ್ ಕೊಟ್ಟು ಈ ಯಾವ ಥರ ಇದನ್ನು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ಗೆ ಮತ್ತು ಗೌರ್ಮೆಂಟ್ ಗಮನಕ್ಕೆ, ಇನ್ನು ಸರ್ಕಾರದ ಗಮನಕ್ಕೆ ಯಾವ ಥರ ನಾವು ತರಬೇಕು ಅನ್ನೋದನ್ನ ನಾವು ಕಂಪ್ಲೀಟ್ ಒಂದು ವಿಚಾರ ವಿನಿಮಯ ಮಾಡಿಕೊಂಡು ಅಲ್ಲಿಂದ ಬೈಕ್ ರ್ಯಾಲಿ ಹೊರಟು ನಾವು ಹಾರ್ಡಿಂಗ್ ಸರ್ಕಲ್ಲು ಮತ್ತು ಡಬಲ್ ರೋಡು ಮತ್ತು ಮೂಡ ಮುಂಭಾಗ ರೈಲ್ವೆ ಸ್ಟೇಷನ್ ಮತ್ತು ಇರ್ವಿನ್ ರೋಡು, ಅಶೋಕ ರೋಡ್ ಮೂಲಕ ವಾಪಸ್ಸು ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಎಂಟು.